ಮುಂದುವರಿದ ಭಾಗ. ಅದಿತಿ ಅಭಿನವನನ್ನು ಆಕರ್ಷಿಸಲು ಪ್ರಯತ್ನಿಸುತ್ತಾಳೆ. ಆದರೆ ಅಭಿನವ್ ಅವಳನ್ನು ಸತಾಯಿಸುತ್ತಾ ಅವಳ ತಾಳ್ಮೆಯನ್ನು ಪರೀಕ್ಷಿಸುತ್ತಾನೆ. ಮತ್ತೊಂದೆಡೆ ವಿಲನ್ ಮೌಲಿಕ್ ರಾಯ್ ಚೌಧರಿ ತನ್ನ ಫ್ಯಾಕ್ಟರಿಗೆ ಬೆಂಕಿ ಬಿದ್ದಿದ್ದರಿಂದ ಆಕ್ರೋಶಗೊಂಡಿದ್ದಾನೆ. ಆದರೆ ಅಭಿನವ್ ಅವನನ್ನು ದಾರಿಯಲ್ಲಿ ತಡೆದು ಅದಿತಿಯನ್ನು ಕೆಣಕಿದ್ದಕ್ಕಾಗಿ ದೈಹಿಕವಾಗಿ ತೀವ್ರವಾಗಿ ದಂಡಿಸುತ್ತಾನೆ. ಎಲ್ಲರೂ ಊಟ ಮಾಡಲು ಕುಳಿತಾಗ ಅದಿತಿಯ ಫೋನ್ಗೆ ಮೆಸೇಜ್ ಬಂದಿತು. ತುಂಬ ಸುಂದರವಾಗಿ ಕಾಣುತ್ತಿದ್ದೀಯಾ ಎಂದು ಮೆಸೇಜ್ ಓದಿದ ಅದಿತಿ ಊಟದ ಜೊತೆಗೆ ತನ್ನನ್ನು ಕಾಡುತ್ತಿದ್ದ ಅಭಿನವ್ನನ್ನು ನೋಡಿ ಮುಗುಳ್ನಕ್ಕಳು. ಅವಳು ತಕ್ಷಣವೇ, ನನಗೆ ಗೊತ್ತು, ಆದರೆ ಈ ಕ್ಷಣ ನಿಮ್ಮ ತುಟಿಗಳು ನನ್ನ ಸೌಂದರ್ಯವನ್ನು ಹತ್ತಿರ ಬಂದು ಹೊಗಳಲು ಬಯಸುತ್ತಿವೆ ಎಂಬುದು ನನಗೆ ತಿಳಿದಿದೆ ಎಂದು ರಿಪ್ಲೈ ಮಾಡಿದಳು. ಅಭಿನವ್ ಅವಳ ಮೆಸೇಜನ್ನು ನೋಡಿ ನಕ್ಕು, ಆದರೆ ನೀನು ನನ್ನ ಚಾಲೆಂಜ್ ಮರೆತಂತಿದೆ ಎಂದು ಉತ್ತರಿಸಿದನು. ಅದಿತಿ ತನ್ನ ಪ್ರೀತಿ ತುಂಬಿದ ಕಣ್ಣುಗಳಿಂದ ಅವನನ್ನು ನೋಡುತ್ತಾ ಫ್ಲೈಯಿಂಗ್ ಕಿಸ್ ನೀಡಿದಾಗ ಅಭಿನವ್ಗೆ ಕೆಮ್ಮು ಬಂದಿತು. ಅವರು ತಂಗಿದ್ದ ಮನೆಯ ಮಹಿಳೆ ತಕ್ಷಣ ನೀರು ತಂದುಕೊಟ್ಟು, ಮಳೆಯಿಂದಾಗಿ ನಿಮಗೆ ಚಳಿ ಹಿಡಿದಿರಬಹುದು, ನಾನು ನಿಮಗಾಗಿ ಅರಿಶಿನ ಹಾಲು ಮಾಡಿಕೊಡುತ್ತೇನೆ ಎಂದಳು. ನಂತರ ಆ ದಂಪತಿಗಳು ಅಭಿನವ್ ಮತ್ತು ಅದಿತಿಯನ್ನು ನೋಡಿ, ನೀವು ಕೋಣೆಗೆ ಹೋಗಿ, ನಾನು ಹಾಲನ್ನು ಅಲ್ಲಿಗೆ ಕಳುಹಿಸುತ್ತೇನೆ ಎಂದರು. ಅದಿತಿ ನಗುತ್ತಾ ಅಭಿನವನ ಕೈ ಹಿಡಿದು ಕೋಣೆಗೆ ಕರೆದೊಯ್ದಳು. ಇದನ್ನು ನೋಡಿ ಆ ಮನೆಯ ವ್ಯಕ್ತಿ ತನ್ನ ಹೆಂಡತಿಗೆ, ನೀನು ಕೂಡ ಇವಳಂತೆ ರೊಮ್ಯಾಂಟಿಕ್ ಆಗಿರಬಾರದೆ ಎಂದಾಗ ಆಕೆ ಅವನ ಮುಖವನ್ನು ನೋಡಿ ಹಾಸ್ಯಮಯವಾಗಿ ಬೈದಳು. ಕೋಣೆಗೆ ಬಂದ ತಕ್ಷಣ ಅದಿತಿ ಅಭಿನವನ ಹತ್ತಿರ ಬಂದಳು. ಆದರೆ ಅಭಿನವ್ ಅವಳನ್ನು ತಡೆದು, ಇಷ್ಟೊಂದು ಅವಸರ ಯಾಕೆ ಮಿಸೆಸ್ ಖನ್ನಾ, ನಿನ್ನ ಕನಸುಗಳು ಇಂದು ನನಸಾಗುವುದಿಲ್ಲ ಎಂದು ಅವಳ ಸಮಾಧಾನ ಪರೀಕ್ಷಿಸಿದನು. ಅದಿತಿ ಪಟ್ಟು ಬಿಡದೆ ಅವನ ಹತ್ತಿರ ಹೋಗುತ್ತಿದ್ದಾಗ ಬಾಗಿಲು ಬಡಿಯುವ ಶಬ್ದವಾಯಿತು. ಆ ಮಹಿಳೆ ಹಾಲು ತಂದಿದ್ದಳು. ಅಭಿನವನನ್ನು ನೋಡಿ ಅವಳ ಕಣ್ಣುಗಳಲ್ಲಿ ದುರಾಸೆ ಕಂಡಾಗ ಅದಿತಿ ತಕ್ಷಣ ಹಾಲನ್ನು ಕಿತ್ತುಕೊಂಡು ಅವಳನ್ನು ಕಳುಹಿಸಿಬಿಟ್ಟಳು. ಅದಿತಿ ಅಭಿನವ್ಗೆ, ನಾನು ನಿಮ್ಮ ತಾಳ್ಮೆಯನ್ನು ಪರೀಕ್ಷಿಸದಿದ್ದರೆ ನನ್ನ ಹೆಸರು ಅದಿತಿ ಅಭಿನವ್ ಖನ್ನಾ ಅಲ್ಲ ಎಂದು ಸವಾಲು ಹಾಕಿದಳು. ಆದರೆ ಅಭಿನವ್ ಅವಳನ್ನು ಮತ್ತಷ್ಟು ಸತಾಯಿಸಿದನು. ಅದಿತಿ ಸಿಟ್ಟಿನಿಂದ ಮಲಗಿದಾಗ ಅಭಿನವ್ ಮನಸ್ಸಿನಲ್ಲೇ, ನಾಳೆ ನಿನಗೆ ಒಂದು ಸರ್ಪ್ರೈಸ್ ಇದೆ, ನಾವು ಹನಿಮೂನ್ಗೆ ಹೋಗುತ್ತಿದ್ದೇವೆ ಎಂದುಕೊಂಡನು. ಅದಿತಿ ನಿದ್ದೆಗೆ ಜಾರಿದ ನಂತರ ಅಭಿನವ್ ಅವಳನ್ನು ಅಪ್ಪಿಕೊಂಡು ತನ್ನ ಪ್ರೀತಿಯನ್ನು ವ್ಯಕ್ತಪಡಿಸಿದನು. ನಂತರ ಅಭಿನವ್ ಯಾರಿಗೂ ತಿಳಿಯದಂತೆ ಕಿಟಕಿಯಿಂದ ಹೊರಬಂದನು. ಮೌಲಿಕ್ ರಾಯ್ ಚೌಧರಿಯ ಫ್ಯಾಕ್ಟರಿ ಸುಟ್ಟು ಬೂದಿಯಾಗಿತ್ತು. ಅವನು ಕಾರಿನಲ್ಲಿ ಹೋಗುತ್ತಿದ್ದಾಗ ಅಭಿನವ್ ಅವನ ಕಾರಿನ 4 ಟೈರ್ಗಳನ್ನು ಪಂಕ್ಚರ್ ಮಾಡಿ ಅವನ ಮುಂದೆ ಬಂದು ನಿಂತನು. ಮೌಲಿಕ್ ಅಭಿನವ್ನನ್ನು ಅವಮಾನಿಸಲು ಪ್ರಯತ್ನಿಸಿದನು. ಆದರೆ ಅಭಿನವ್ ಸಿಟ್ಟಿನಿಂದ ಅವನ ಮೇಲೆರಗಿದನು. ನನ್ನ ಪ್ರಿಯತಮೆಯನ್ನು ಮುಟ್ಟಲು ಪ್ರಯತ್ನಿಸಿದ ಆ ಗಾಳಿಯ ದಿಕ್ಕನ್ನೇ ನಾನು ಬದಲಿಸುತ್ತೇನೆ, ಇನ್ನು ನೀನು ಅವಳನ್ನು ಕೆಣಕಲು ಸಾಧ್ಯವೇ ಎಂದು ಹೇಳುತ್ತಾ ಅಭಿನವ್ ಮೌಲಿಕ್ನನ್ನು ಮನಬಂದಂತೆ ಹೊಡೆದನು. ಮೌಲಿಕ್ ರಕ್ತಸಿಕ್ತನಾಗಿ ಅಭಿನವನ ಪಾದದ ಮೇಲೆ ಬಿದ್ದನು. ಮುಂದಿನ ಕ್ಷಣವೇ ಅಭಿನವ್ ತನ್ನ ಪಾದವನ್ನು ಅವನ ತಲೆಯ ಮೇಲಿಟ್ಟು, ನಿನ್ನ ಯೋಗ್ಯತೆ ಇರುವುದು ನನ್ನ ಪಾದದ ಅಡಿಯಲ್ಲಿ ಮಾತ್ರ, ನನ್ನ ಮುಂದೆ ನಿಲ್ಲುವ ಧೈರ್ಯ ಮಾಡಿ ನೀನು ದೊಡ್ಡ ತಪ್ಪು ಮಾಡಿದ್ದೀಯ. ನಿನ್ನ ಈ ಧೈರ್ಯವನ್ನು ಮೆಚ್ಚಲೇಬೇಕು ಎಂದನು. ಇಷ್ಟು ಹೇಳಿ ಅವನು ಸೊಂಟದಿಂದ ಪಿಸ್ತೂಲ್ ತೆಗೆದಾಗ ಮೌಲಿಕನ ಕಣ್ಣುಗಳು ಅರಳಿದವು. ಅವನು ಹೆದರಿಕೆಯಿಂದ, ನನ್ನನ್ನು ಕೊಲ್ಲುವ ಯೋಚನೆ ಮಾಡಬೇಡ, ಇಲ್ಲದಿದ್ದರೆ ನೀನು ಬದುಕಲಾರೆ ಎಂದು ಬೆದರಿಸಿದನು. ಅಭಿನವ್ ನಗುತ್ತಾ, ನಿನ್ನ ಈ ಪೊಳ್ಳು ಬೆದರಿಕೆಗಳಿಗೆ ನಾನು ಹೆದರುತ್ತೇನೆ ಎಂದು ನಿನಗೆ ಇನ್ನೂ ಅನಿಸುತ್ತದೆಯೇ? ಅಭಿನವ್ ಖನ್ನಾ ಒಮ್ಮೆ ಮಾಡಿದ ತಪ್ಪನ್ನು ಎರಡನೇ ಬಾರಿ ಮಾಡುವುದಿಲ್ಲ. ಮೊದಲೇ ನಿನ್ನನ್ನು ಜೀವಂತ ಬಿಟ್ಟು ತಪ್ಪು ಮಾಡಿದ್ದೆ, ಈಗ ಆ ಪ್ರಶ್ನೆಯೇ ಬರುವುದಿಲ್ಲ. ಅಷ್ಟಕ್ಕೂ ನನ್ನ ಬೇಬಿಡಾಲ್ ನಿನ್ನ ಸಾವಿನ ಭವಿಷ್ಯ ನುಡಿದಿದ್ದಾಳೆ. ಅವಳ ಮಾತನ್ನು ಅವಳ ಅಭಿನವ್ ಪೂರೈಸದಿದ್ದರೆ ಹೇಗೆ ಎನ್ನುತ್ತಾ ಅಭಿನವ್ ಟ್ರಿಗರ್ ಮೇಲೆ ಕೈಯಿಟ್ಟು ಕಣ್ಣು ಮುಚ್ಚಿದನು. ಅವನ ಕಣ್ಣ ಮುಂದೆ ಮೌಲಿಕ್ ಅದಿತಿಯ ಕೈ ಹಿಡಿದು ಹಲೋ ಎಂದ ಕ್ಷಣ ನೆನಪಾಯಿತು. ಕೋಪದಿಂದ ಅವನು ಟ್ರಿಗರ್ ಒತ್ತಿದಾಗ ಗುಂಡು ಮೌಲಿಕನ ಕೈಗೆ ತಗುಲಿತು. ಮೌಲಿಕ್ ನೋವಿನಿಂದ ಕಿರುಚಿದರೂ ಅಭಿನವನ ಮೇಲೆ ಯಾವುದೇ ಪರಿಣಾಮ ಬೀರಲಿಲ್ಲ. ನಂತರ ಅದಿತಿಯೊಂದಿಗೆ ಮೌಲಿಕ್ ಡ್ಯಾನ್ಸ್ ಮಾಡಿದ ನೆನಪು ಬಂದಾಗ ಅಭಿನವ್ ಎರಡನೇ ಗುಂಡನ್ನು ನೇರವಾಗಿ ಅವನ ಎದೆಯ ಮೇಲೆ ಹಾರಿಸಿದನು. ಮೌಲಿಕ್ ನೋವಿನಿಂದ ತತ್ತರಿಸುತ್ತಾ ನೆಲದ ಮೇಲೆ ಬಿದ್ದನು. ಕೊನೆಯದಾಗಿ ಮೌಲಿಕ್ ಅದಿತಿ ಹತ್ತಿರ ಬರಲು ಪ್ರಯತ್ನಿಸಿದ ದೃಶ್ಯ ಕಣ್ಣ ಮುಂದೆ ಬಂದಾಗ ಅಭಿನವ್ ತನ್ನ ತಾಳ್ಮೆ ಕಳೆದುಕೊಂಡು ಸತತವಾಗಿ ಗುಂಡುಗಳನ್ನು ಹಾರಿಸಿ ಅವನನ್ನು ಸದೆಬಡಿದನು. ನನ್ನ ಬೇಬಿಡಾಲ್ ಕೇವಲ ನನಗಷ್ಟೇ ಸೇರಿದವಳು, ಅವಳನ್ನು ಮುಟ್ಟುವ ಹಕ್ಕು ನನಗಲ್ಲದೆ ಮತ್ಯಾರಿಗೂ ಇಲ್ಲ ಎಂದು ಮೌಲಿಕನ ಶವಕ್ಕೆ ಒಂದು ಒದೆ ನೀಡಿ ಅಲ್ಲಿಂದ ಹೊರಟನು. ಅಭಿನವ್ ಕಿಟಕಿಯ ಮೂಲಕ ಪುನಃ ಕೋಣೆಯೊಳಗೆ ಬಂದಾಗ ಅದಿತಿ ಗೊರಕೆ ಹೊಡೆಯುತ್ತಾ ನಿದ್ದೆ ಮಾಡುತ್ತಿದ್ದಳು. ಇದನ್ನು ನೋಡಿ ಅಭಿನವ್ಗೆ ನಗು ಬಂದಿತು. ಹೊರಗೆ ಒಬ್ಬನಿಗೆ ಸಾವಿನ ನಿದ್ದೆ ಉಣಿಸಿ ಬಂದಿದ್ದರೆ ಇಲ್ಲಿ ಅವನ ಹೆಂಡತಿ ಸುಖವಾಗಿ ನಿದ್ರಿಸುತ್ತಿದ್ದಳು. ಬೆಳಗಿನ ಜಾವವಾಗಿದ್ದರಿಂದ ಅಭಿನವ್ ಅದಿತಿಯನ್ನು ಎತ್ತಿಕೊಂಡು ಕೋಣೆಯಿಂದ ಹೊರಬಂದನು. ಆ ಮನೆಯ ಮಹಿಳೆ ಅಭಿನವ್ ಅದಿತಿಯನ್ನು ಎತ್ತಿಕೊಂಡಿರುವುದನ್ನು ಕಂಡು ಅಸೂಯೆ ಪಟ್ಟಳು. ಅಭಿನವ್ ಅವರಿಗೆ ಧನ್ಯವಾದ ಹೇಳಿ 1 ಕೋಟಿ ರೂಪಾಯಿಯ ಚೆಕ್ ಅನ್ನು ಟೇಬಲ್ ಮೇಲಿಟ್ಟು ಹೊರಟನು. ಆ ಹಣವನ್ನು ನೋಡಿ ಆ ದಂಪತಿಗಳು ದಿಗ್ಭ್ರಮೆಗೊಂಡರು. ಆ ಮಹಿಳೆ ಅತಿಯಾಗಿ ಸಂಭ್ರಮಿಸಿ ಕುರ್ಚಿಯ ಮೇಲೆ ಕುಳಿತಾಗ ಕುರ್ಚಿ ಒಡೆದು ಅವಳು ಕೆಳಗೆ ಬಿದ್ದಳು. ಅಭಿನವ್ ಅದಿತಿಯನ್ನು ಕಾರಿನಲ್ಲಿ ಕರೆದುಕೊಂಡು ಮನೆಗೆ ಬಂದರೂ ಆಕೆ ಇನ್ನೂ ನಿದ್ದೆಯಲ್ಲೇ ಇದ್ದಳು. ಕಾರಿನಿಂದ ಹೊರಗೆ ತೆಗೆದಾಗ ಅವಳು ಕಣ್ಣು ಬಿಟ್ಟು ಆಶ್ಚರ್ಯಪಟ್ಟಳು. ಅಭಿನವ್ ಜೊತೆಗಿದ್ದ ಮೇಲೆ ಒಂದು ಕಡೆ ಮಲಗಿ ಇನ್ನೊಂದು ಕಡೆ ಎಚ್ಚರಗೊಳ್ಳುವುದು ಅವಳಿಗೆ ಮಾಮೂಲಿಯಾಗಿತ್ತು. ಅವಳು ನಗುತ್ತಾ ಗುಡ್ ಮಾರ್ನಿಂಗ್ ಎಂದಾಗ ಅಭಿನವ್ ನಗುತ್ತಾ ಗುಡ್ ಮಾರ್ನಿಂಗ್ ಬೇಬಿ ಡಾಲ್, ತುಂಬ ಬೇಗ ಎದ್ದು ಬಿಟ್ಟೆ ಅಲ್ವಾ ಎಂದನು. ಅದಕ್ಕೆ ಅದಿತಿ ತುಂಟತನದಿಂದ, ಹೌದು, ರಾತ್ರಿ ನೀವು ಅಷ್ಟೊಂದು ಪ್ರೀತಿ ತೋರಿಸಿದ ಮೇಲೆ ಏಳಲೇಬೇಕಲ್ಲವೇ ಎಂದಳು. ಅದಿತಿ ಸಿಟ್ಟಿನಿಂದ ಮನೆಯ ಕಡೆಗೆ ನಡೆದಳು. ಅವಳು ಮನೆಯೊಳಗೆ ಬಂದಾಗ ಒಬ್ಬಳು ಹುಡುಗಿ ಕಾಲು ಮೇಲೆ ಕಾಲು ಹಾಕಿಕೊಂಡು ಕುಳಿತು ಪೇಪರ್ ಓದುತ್ತಿರುವುದನ್ನು ಕಂಡಳು. ಅವಳ ಕಾಲುಗಳನ್ನು ನೋಡಿದ ತಕ್ಷಣ ಅದಿತಿ ಅವಳನ್ನು ಗುರುತಿಸಿದಳು. ಅದಿತಿ ತಿರುಗಿ ಅಭಿನವನನ್ನು ಸಿಟ್ಟಿನಿಂದ ದಿಟ್ಟಿಸಿದಳು. ಅಭಿನವನ ಮುಖಭಾವ ನಾನೇನು ಮಾಡಿದೆ ಎನ್ನುವಂತಿತ್ತು. ಅಭಿನವ್ ಒಳಗೆ ಬಂದಾಗ ಚೈತನ್ಯಳನ್ನು ನೋಡಿ ಅವನ ಹುಬ್ಬುಗಳು ಗಂಟಿಕ್ಕಿದ್ದವು. ಆದರೆ ತನ್ನ ಅದಿತಿಯನ್ನು ನೋಡಿದ ಮೇಲೆ ಅವನು ನಿರಾಳನಾದನು. ಹೆಜ್ಜೆಯ ಸದ್ದು ಕೇಳಿ ಚೈತನ್ಯ ತಿರುಗಿ ನೋಡಿದಳು. ಅಭಿನವನನ್ನು ಕಂಡ ತಕ್ಷಣ ಎದ್ದು ಬಂದು ಅವನ ಎದೆಯ ಮೇಲೆ ಕೈಯಿಟ್ಟು, ನಿನ್ನೆ ರಾತ್ರಿಯಿಂದ ನೀನು ಎಲ್ಲಿ ಮರೆಯಾಗಿದ್ದೆ? ನಾವಿಬ್ಬರು ಡ್ಯಾನ್ಸ್ ಮಾಡುತ್ತಿದ್ದೆವು, ಆದರೆ ನೀನು ಇದ್ದಕ್ಕಿದ್ದಂತೆ ನಾಪತ್ತೆಯಾದೆ ಎಂದು ಏನೂ ತಿಳಿಯದವಳಂತೆ ಕೇಳಿದಳು.
ಅಭಿನವ್ ಮತ್ತು ಅದಿತಿ ನಡುವೆ ನಡೆದ ಕಿಸ್ಸಿಂಗ್ ದೃಶ್ಯದ ಬಗ್ಗೆ ಅವಳು ಪ್ರಸ್ತಾಪವನ್ನೇ ಮಾಡಲಿಲ್ಲ. ಅದಿತಿ ಚೈತನ್ಯಳ ಹತ್ತಿರ ಬಂದು ಅಭಿನವನ ಎದೆಯ ಮೇಲಿದ್ದ ಅವಳ ಕೈಯನ್ನು ಸರಿಸಿ, ಒಬ್ಬ ಗಂಡ ತನ್ನ ಹೆಂಡತಿಯನ್ನು ಬಿಟ್ಟು ಮತ್ತೆಲ್ಲಿಗೆ ಹೋಗಲು ಸಾಧ್ಯ ಎಂದು ನಗುತ್ತಾ ಕೇಳಿದಳು. ಅದಿತಿಯ ನಗು ಕಂಡು ಚೈತನ್ಯಳಿಗೆ ಮುಖಭಂಗವಾಯಿತು. ಮೌಲಿಕ್ ಸತ್ತು ಹೋಗಿರೋ ವಿಷಯ ಅವಳಿಗೆ ಇನ್ನೂ ತಿಳಿದಿರಲಿಲ್ಲ. ನಾನು ಅಭಿನವ್ ಜೊತೆ ಮಾತನಾಡುತ್ತಿದ್ದೇನೆ ಎಂದು ಚೈತನ್ಯ ಅದಿತಿಯಿಂದ ತನ್ನ ಕೈ ಬಿಡಿಸಿಕೊಳ್ಳಲು ಪ್ರಯತ್ನಿಸಿದಳು. ಅವರಿಬ್ಬರ ನಡುವೆ ಇನ್ನೂ ಜಗಳ ನಡೆಯುತ್ತಿದೆ ಎಂದೇ ಅವಳು ಭಾವಿಸಿದ್ದಳು. ಚೈತನ್ಯ ಮತ್ತೆ ಅಭಿನವನ ಎದೆ ಮೇಲೆ ಕೈಯಿಟ್ಟಾಗ ಅದಿತಿ ಸಿಟ್ಟಿನಿಂದ ಅವಳ ಕೈಯನ್ನು ಜೋರಾಗಿ ತಿರುಚಿ, ನನ್ನ ಗಂಡನಿಗೆ ನಿನ್ನ ಜೊತೆ ಮಾತನಾಡಲು ಆಸಕ್ತಿ ಇಲ್ಲ ಎಂದಳು. ಅದಕ್ಕೆ ಚೈತನ್ಯ ಅಹಂಕಾರದಿಂದ, ಇದನ್ನು ನೀನು ಹೇಳುತ್ತಿದ್ದೀಯಾ, ಅಭಿನವ್ ಇನ್ನೂ ನನಗೆ ಉತ್ತರ ನೀಡಿಲ್ಲ ಎಂದಳು. ಆಗ ಅದಿತಿ ಅಭಿನವನ ಮುಂದೆ ನಿಂತು, ಸಿಂಹಿಣಿ ಜೊತೆಗಿದ್ದಾಗ ಸಿಂಹ ಗರ್ಜಿಸುವುದಿಲ್ಲ, ನಿನ್ನ ಹತ್ತಿರ ಯಾವುದೇ ಸಿಂಹ ಇಲ್ಲದಿರುವುದರಿಂದ ನಿನಗೆ ಇದು ಅರ್ಥವಾಗುವುದಿಲ್ಲ. ಅಭಿನವನ ಹೆಂಡತಿ ಕೇವಲ ಕೋಪಿಷ್ಟೆಯಲ್ಲ, ತುಂಬ ಪೊಸೆಸಿವ್ ಕೂಡ ಹೌದು. ತನ್ನವನ ಮೇಲೆ ಯಾರಾದರೂ ಕೆಟ್ಟ ಕಣ್ಣು ಹಾಕುವುದನ್ನು ಅವಳು ಸಹಿಸುವುದಿಲ್ಲ ಎಂದು ಖಡಕ್ಕಾಗಿ ಹೇಳಿದಳು. ನಂತರ ಅದಿತಿ ಕೆಲಸದವಳಾದ ರಮಾ ಆಂಟಿಯನ್ನು ಕರೆದು, ಅತಿಥಿಗಳು ಬಂದಿದ್ದಾರೆ, ಚಹಾ ಕೊಡಿ, ಚಹಾದಲ್ಲಿ ಸ್ವಲ್ಪ ಅವಮಾನ ಮಸಾಲೆ ಹಾಕಿ ಕೊಡಿ, ಏಕೆಂದರೆ ಇವರಿಗೆ ಅವಮಾನ ಎಂದರೆ ತುಂಬ ಇಷ್ಟ ಎಂದು ಹೇಳಿ ಅಭಿನವನ ಕೈ ಹಿಡಿದು ಮೆಟ್ಟಿಲುಗಳ ಕಡೆಗೆ ಕರೆದೊಯ್ದಳು. ಅಭಿನವ್ ನಗುತ್ತಾ ಅವಳ ಹಿಂದೆ ಹೋದನು. ಇದನ್ನು ಕಂಡ ಮನೀಷಾ ಮನೆಯಲ್ಲಿ ಮತ್ತೊಬ್ಬರ ಅವಮಾನವಾಗುತ್ತಿರುವುದನ್ನು ನೋಡಿ ಖುಷಿಪಟ್ಟಳು. ಕೋಣೆಗೆ ಬಂದ ಮೇಲೆ ಅದಿತಿ ಅಭಿನವನ ಕೈ ಬಿಟ್ಟು ಸಿಟ್ಟಿನಿಂದ ನೋಡಿದಳು. ಅಭಿನವ್ ನಗುತ್ತಾ, ನನ್ನ ಹೆಂಡತಿಗೆ ವಿಚಿತ್ರ ಕಾಯಿಲೆ ಇದೆ, ಕ್ಷಣ ಕ್ಷಣಕ್ಕೂ ಅವಳ ಮೂಡು ಬದಲಾಗುತ್ತದೆ ಎಂದನು. ಅವನು ಅದಿತಿಯ ಕೈ ಹಿಡಿದು ಹತ್ತಿರ ಎಳೆದುಕೊಂಡು, ಹೊರಗಡೆ ಅಷ್ಟೊಂದು ಅಂಟಿಕೊಂಡಿದ್ದೆ, ಕೋಣೆಗೆ ಬಂದ ತಕ್ಷಣ ದೂರ ಹೋಗುತ್ತಿದ್ದೀಯಾ ಯಾಕೆ ಎಂದು ಕೇಳಿದನು. ಅದಕ್ಕೆ ಅದಿತಿ ನಾಟಕೀಯವಾಗಿ, ನೀವು ಅಷ್ಟೇ, ಮನೆಗೆ ಬಂದ ತಕ್ಷಣ ನನ್ನ ಮೇಲೆ ಪ್ರೀತಿಯ ಮಳೆ ಸುರಿಸುತ್ತೀರಿ ಅಂದುಕೊಂಡರೆ ಒಂದು ಹನಿ ಪ್ರೀತಿಯನ್ನು ತೋರುವುದಿಲ್ಲ ಎಂದಳು. ಅಭಿನವ್ ನಗು ತಡೆಯಲಾರದೆ ಹೋದನು. ಇದನ್ನು ನೋಡಿ ಅದಿತಿ ಮತ್ತಷ್ಟು ಸಿಟ್ಟಾದಾಗ ಅವನು ಅವಳ ಸೊಂಟಕ್ಕೆ ಕೈ ಹಾಕಿ ಹತ್ತಿರ ಸೆಳೆದು, ನೀನು ಬಯಸಿದರೆ ನಿನ್ನನ್ನು ಪ್ರೀತಿಯ ಸಮುದ್ರದಲ್ಲೇ ಮುಳುಗಿಸಬಹುದು, ಆದರೆ ಅದಕ್ಕೆ ನೀನು ಸಿದ್ಧವಾಗಬೇಕು ಎಂದನು. ಅವನ ಮಾತನ್ನು ಕೇಳಿ ಅದಿತಿಗೆ ಅದನ್ನು ನಂಬಲು ಸಾಧ್ಯವಾಗದೆ ಅವನನ್ನು ಆಶ್ಚರ್ಯದಿಂದ ನೋಡಿದಳು. ಆದರೆ ಇದಕ್ಕೆ ಸಿದ್ಧವಾಗಲು ನಿನ್ನ ಬಳಿ ಕೇವಲ ಅರ್ಧ ಗಂಟೆ ಮಾತ್ರ ಸಮಯವಿದೆ, ಅಷ್ಟರಲ್ಲಿ ನೀನು ತಯಾರಾಗಿ ನನ್ನ ಕಣ್ಣ ಮುಂದೆ ಬಂದರೆ ಎಂದು ಅಭಿನವ್ ಹೇಳುವಾಗ ಅವನ ಮುಖಭಾವ ಎಷ್ಟು ಆಕರ್ಷಕವಾಗಿತ್ತೆಂದರೆ ಅದಿತಿ ನಾಚಿಕೆಯಿಂದ ಕಣ್ಣು ಕೆಳಗೆ ಮಾಡಿದಳು. ಇದನ್ನು ಕಂಡು ಅಭಿನವ್ ತನ್ನ ಎದೆಯ ಮೇಲೆ ಕೈ ಇಟ್ಟುಕೊಂಡು, ಹಾಯ್, ನನ್ನ ಪ್ರಾಣ ತೆಗೆಯುವ ಉದ್ದೇಶವೇನಾದರೂ ಇದೆಯೇ ಎಂದನು. ಅದಿತಿ ನಗುತ್ತಾ ತುಂಟತನದಿಂದ ಅಭಿನವನ ಕೈ ಹಿಡಿದು ಬಾತ್ರೂಮ್ ಕಡೆಗೆ ಎಳೆಯುತ್ತಾ, ಹಾಗಾದರೆ ನಮ್ಮ ಪ್ರೀತಿಯ ಆರಂಭ ಬಾತ್ರೂಮ್ನಿಂದಲೇ ಆಗಲಿ ಎಂದಳು. ಅಭಿನವ್ ಇದಕ್ಕೆ ಮುಗುಳ್ನಕ್ಕನು. ಇಬ್ಬರೂ ಒಟ್ಟಾಗಿ ಸ್ನಾನ ಮಾಡಿ ತಯಾರಾದರು. ಪ್ರೈವೇಟ್ ಜೆಟ್ ಸಿದ್ಧವಾಗಿತ್ತು. ಅಭಿನವ್ ಈಗಾಗಲೇ ಅವರ ಬಟ್ಟೆ ಮತ್ತು ಅಗತ್ಯ ವಸ್ತುಗಳನ್ನು ಹೊಸದಾಗಿ ಖರೀದಿಸಿ ಪ್ಯಾಕ್ ಮಾಡಿ ಕಳುಹಿಸಿದ್ದನು. ಆದರೆ ಹೋಗುವ ಮೊದಲು ಅದಿತಿಯ ಸಹಾಯದಿಂದ ಪೂರೈಸಬೇಕಾದ ಒಂದು ಪ್ರಮುಖ ಕೆಲಸವಿತ್ತು. ತಯಾರಾಗಿ ಕೆಳಗೆ ಬಂದ ಅದಿತಿ ಮೊದಲು ಚೈತನ್ಯಳನ್ನು ಹುಡುಕಿದಳು. ಅಷ್ಟೊಂದು ಅವಮಾನವಾದ ಮೇಲೆ ಅವಳು ಅಲ್ಲಿ ಇರಲು ಸಾಧ್ಯವೇ ಇರಲಿಲ್ಲ. ಹಾಗಾಗಿ ಅವಳು ಮೊದಲೇ ಹೋಗಿದ್ದಳು. ಆದರೆ ಮನೀಷಾ ಮಹಾರಾಣಿ ಇನ್ನೂ ಅಲ್ಲೇ ಇದ್ದಳು. ಮನೀಷಾ ಆಡಿದ ಮಾತುಗಳಿಂದಲೇ ಅದಿತಿ ಅಭಿನವನನ್ನು ಬಿಟ್ಟು ಹೋಗುವ ಆಲೋಚನೆ ಮಾಡಿದ್ದಳು. ಹಾಗಾಗಿ ಈಗ ಅವಳ ಲೆಕ್ಕ ಚುಕ್ತಾ ಮಾಡುವ ಸಮಯ ಬಂದಿತ್ತು.
ಮನೀಷಾ ಅದಿತಿಯ ಹತ್ತಿರ ಬಂದು, ನೀನು ಎಲ್ಲಿಗಾದರೂ ಹೊರಗೆ ಹೋಗುತ್ತಿದ್ದೀಯಾ ಎಂದು ಕೇಳಿದಳು. ಅದಿತಿ ಮುಖ ತಿರುಗಿಸಿ, ನೀನು ನನ್ನ ತಾಯಿಯೂ ಅಲ್ಲ, ತಂದೆಯೂ ಅಲ್ಲ, ನಿನಗೆ ಹೇಳುವ ಅಗತ್ಯ ನನಗಿಲ್ಲ ಎಂದು ಖಡಕ್ಕಾಗಿ ಉತ್ತರಿಸಿದಳು. ಮನೀಷಾಳ ಮುಖ ಸಣ್ಣದಾಯಿತು. ಆದರೆ ನಾಟಕೀಯವಾಗಿ ನಗುತ್ತಾ, ನಾನು ಸುಮ್ಮನೆ ಕೇಳಿದೆ ಅಷ್ಟೇ, ಆ ಹುಡುಗಿ ಅವಮಾನ ಮಾಡಿದ್ದನ್ನು ನೋಡಿ ನನಗೆ ತುಂಬ ಖುಷಿಯಾಯಿತು ಎಂದಳು. ತಕ್ಷಣ ಅಭಿನವ್ ಮಧ್ಯಪ್ರವೇಶಿಸಿ, ನಿನಗೆ ಬೇರೆಯವರ ಅವಮಾನ ನೋಡಿ ಖುಷಿಯಾಗುತ್ತದೆ ಅಲ್ವಾ, ಹಾಗೆಯೇ ನಿನ್ನ ಅವಮಾನವಾಗುವುದನ್ನು ನೋಡಿ ನನಗೂ ತುಂಬ ಖುಷಿಯಾಗುತ್ತದೆ ಎಂದನು. ಮನೀಷಾ ಅಳುವ ಮುಖ ಮಾಡಿ, ಅಭಿನವ್ ಅವರೇ ಪ್ಲೀಸ್ ನನ್ನ ಜೊತೆ ಹೀಗೆ ಮಾತನಾಡಬೇಡಿ, ನನಗೆ ಏನೋ ಒಂಥರ ಆಗುತ್ತದೆ ಎಂದಳು. ಅದಕ್ಕೆ ಅದಿತಿ ಹೀಯಾಳಿಸುತ್ತಾ, ನೀನು ನನ್ನ ಅಭಿನವ್ನನ್ನು ಅಭಿನವ್ ಅವರೇ ಎನ್ನುವಾಗ ಆ ಅವರೇ ಕೇಳಿ ನಿನ್ನ ಗಂಟಲನ್ನೇ ಹಿಸುಕಬೇಕೆನ್ನಿಸುತ್ತದೆ ಎಂದಳು. ಅದಿತಿ ಮುಂದುವರಿದು ಅಭಿನವ್ನ ಕಡೆಗೆ ನೋಡಿ, ಅಭಿನವ್ ಅವರೇ, ನಮ್ಮ ಮನೆಯಲ್ಲಿ ಒಂದು ದಪ್ಪ ಇಲಿ ಇದೆ, ಅದು ಎಲ್ಲದರಲ್ಲೂ ಮೂಗು ತೂರಿಸುತ್ತದೆ. ಈಗ ಕಾಲ ಬಂದಿದೆ, ಆ ಇಲಿಯನ್ನು ಶಾಶ್ವತವಾಗಿ ಪಂಜರದಲ್ಲಿ ಹಾಕಬೇಕು ಎಂದಳು. ಮನೀಷಾ ಕಣ್ಣೀರು ಹಾಕಲು ಶುರು ಮಾಡಿದಳು. ಅಭಿನವ್ ಮತ್ತು ಅದಿತಿಗೆ ಅದು ಮೊಸಳೆ ಕಣ್ಣೀರು ಎಂದು ತಿಳಿದಿತ್ತು. ಅದಿತಿ ಕೋಪದಿಂದ, ನಿನಗೆ ಇಲಿ ಎನ್ನಬಾರದು, ದಪ್ಪ ಎಮ್ಮೆ ಎನ್ನಬೇಕು. ಇದು ನನ್ನ ಮನೆ, ಹಟ್ಟಿಯಲ್ಲ. ಇಲ್ಲಿ ಎಮ್ಮೆಗಳು ತಿಂದು ತಿಂದು ದಪ್ಪಗಾಗಲು ಬಿಡುವುದಿಲ್ಲ ಎಂದು ಹೇಳಿ ಅಭಿನವನ ಜೊತೆ ಮುಂದೆ ನಡೆದಳು. ಮನೀಷಾ ಅವಮಾನದಿಂದ ಅವರಿಬ್ಬರನ್ನು ನೋಡುತ್ತಾ ನಿಂತಳು. ಅಭಿನವ್ ಮತ್ತು ಅದಿತಿ ನಗುತ್ತಾ ಕಾರಿನ ಕಡೆಗೆ ನಡೆದಾಗ ಅಭಿನವ್ ಅವಳ ಕೈ ಹಿಡಿದು ನಿಲ್ಲಿಸಿದನು. ನಾವೀಗ ಎಲ್ಲಿಗೂ ಹೋಗುತ್ತಿಲ್ಲ ಎಂದನು. ಅದಿತಿ ಗಾಬರಿಯಿಂದ ಹೊರಗೆ ಹೋಗುತ್ತೇವೆ ಎಂದು ಹೇಳಿದ್ದೀರಲ್ಲ ಎಂದು ಕೇಳಿದಳು. ಅಭಿನವ್ ಹೋಗೋಣ, ಆದರೆ ಅದಕ್ಕೂ ಮೊದಲು ಒಂದು ಸಣ್ಣ ಕೆಲಸವಿದೆ, ನನ್ನ ಜೊತೆಗೆ ಬಾ ಎಂದು ಅವಳನ್ನು ಬೇಸ್ಮೆಂಟ್ ಕಡೆಗೆ ಕರೆದೊಯ್ದನು. ಮನೆಯಲ್ಲಿ ಬೇಸ್ಮೆಂಟ್ ಇರುವುದು ಅದಿತಿಗೆ ಗೊತ್ತೇ ಇರಲಿಲ್ಲ. ಅವಳು ಅಚ್ಚರಿಯಿಂದ ಅವನನ್ನು ಹಿಂಬಾಲಿಸಿದಳು. ಮುಂದುವರಿಯುವುದು.